ಎಲ್ರಿಗೂ ನಮಸ್ತೆ. ಒಳ್ಳೆಯವ್ರಿಗೆ ಒಳ್ಳೇದಾಗ್ತಾ ಇಲ್ಲ, ಕೆಟ್ಟವ್ರೆಲ್ರೂ ಚೆನ್ನಾಗೇ ಇದ್ದಾರೆ. ಬಟ್ ಅವ್ರು ಏನೇ ಮಿಸ್ಟೇಕ್ ಮಾಡ್ತಾ ಇರಲಿ, ಏನೇ ಮಾಡ್ತಾ ಇರಲಿ, ಅವ್ರ ಲೈಫಲ್ಲಿ ಎಲ್ಲರೂ ಎಂಜಾಯ್ ಮಾಡಿಕೊಂಡು ಅವ್ರ ಪಾಡವ್ರು ಚೆನ್ನಾಗೇ ಇದ್ದಾರೆ. ನಾವೆಲ್ಲ ಕರೆಕ್ಷನ್ಸ್ ಮಾಡಿಕೊಂಡು ಸರಿದಾರಿ ನಡ್ಕೊಂಡು ಹೋಗಿ ಹೇಳಿದ್ದೆಲ್ಲ ಪಾಲಿಸ್ಕೊಂಡಿದ್ರು ಕೂಡ ಲೈಫ್ನಲ್ಲಿ ಏನು ಚೇಂಜಸ್ ಆಗ್ತಾಯಿಲ್ಲ, ಇದ್ದಂಗೆ ಇದೆ, ನಾವು ದುಃಖದಲ್ಲೇ ಇದ್ದೀವಿ, ನೋವು ಪಡ್ತಾನೆ ಇದ್ದೀವಿ ಅಂತ. ಇದಕ್ಕೆ ಒಂದು ಕ್ಲಾರಿಟಿ ಕೊಡಬೇಕು. ಆಲ್ರೆಡಿ ಎಲ್ರಿಗೂ ಒಂದು ಲೆವೆಲ್ ಆಫ್ ಕ್ಲಾರಿಟಿ ಏನಿದೆ ಅಂದರೆ, ಹೌದು ಅವ್ರು ಪುಣ್ಯ ಮಾಡಿದ್ದಾರೆ, ಅದಕ್ಕೆ ಅವ್ರು ಈಗ ಚೆನ್ನಾಗಿದ್ದಾರೆ, ಮುಂದೆ ಅನುಭವಿಸ್ತಾರೆ ಬಿಡು ಅಂತ. ಮತ್ತು ನಾವು ಮಾಡ್ತಾ ಇರೋದಕ್ಕೆ ಮಾತ್ರ ನಮಗೆ ಕ್ಲಾರಿಟಿನೇ ಇಲ್ಲ. ಇದಕ್ಕೆ ಅದಕ್ಕೆ ನಿಮಗೆ ಸ್ವಲ್ಪ ಸೈಂಟಿಫಿಕ್ಕಾಗಿ ಎಕ್ಸ್ಪ್ಲೈನ್ ಮಾಡಿಬಿಟ್ರೆ ನಿಮ್ಗೆ ಅರ್ಥ ಆಗ್ಬೋದು ಅಂತ ನಾನಿವತ್ತು ಈ ಟಾಪಿಕ್ನ ತಗೊಂಡೆ. ಒಂದು, ನೀವೆಲ್ಲರೂ ಅಂದ್ಕೊಂಡಿರೋ ರೀತಿ ಕರೆಕ್ಟೇ, ಆ ಕೆಟ್ಟದ್ದು ಮಾಡ್ತಾ ಇರೋನು ಈಗ ಕೆಟ್ಟದ್ದು ಮಾಡ್ತಾ ಇದ್ದಾನೆ, ಅದಕ್ಕೆ ಅದರದೇ ಆದಂತಹ ರಿಸಲ್ಟ್ಸ್ ಖಂಡಿತವಾಗ್ಲೂ ಬರುತ್ತೆ. ಒಂದು, ನೀವು ಎಲೆಕ್ಟ್ರಾನಿಕ್ಸ್ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ, ಸೀರೀಸ್ ಇನ್ ಸೀರೀಸ್ ಔಟ್ ಅಂತ. ಏನದು ಅಂದರೆ, ಯಾವುದು ಫಸ್ಟ್ ಒಳಗಡೆ ಹೋಗುತ್ತೆ ಅದು ಹೊರಗಡೆ ಬರುತ್ತೆ, ಸೆಕೆಂಡ್ ಹೊರಗಡೆ ಹೋಗಿದ್ದು ಸೆಕೆಂಡೇ ಬರೋದು, ಅದು ಫಸ್ಟ್ ಬರೋಕ್ಕೆ ಸಾಧ್ಯ ಇಲ್ಲ. ಎಕ್ಸಾಂಪಲ್ ಏನಂದರೆ, ಈ ಏರ್ಪೋರ್ಟ್ ಲಾಂಜಲ್ಲಿ ನೀವು ನೋಡಿರ್ಬೋದು, ಒಂದು ರೇಲ್ ಇರುತ್ತೆ, ಅದರಲ್ಲಿ ಅವ್ನು ಫಸ್ಟ್ ವರ್ಕರ್ ಯಾರು ಸೂಟ್ ಕೇಸ್ ಹಾಕ್ತಾನೋ ಆ ಕಸ್ಟಮರ್ದು ಫಸ್ಟ್ ಬರುತ್ತೆ. ನಮ್ದು ನಾಲ್ಕನೇ ಸೂಟ್ ಕೇಸ್ ಹಾಕಿದ್ರೆ ನಮ್ದು ಬರೋದು ಕೂಡ ಔಟ್ಪುಟ್ ನಾಲ್ಕನೇದಾಗೆ ಬರುತ್ತೆ. ಆ ರೀತಿ ನೀವು ಮಾಡಿರೋಂಥ ಪ್ರತಿ ಕೆಲಸವೂ ಕೂಡ ಅದು ರಿಸಲ್ಟ್ಸ್ ಬಂದು ಬಂದು ಹೋಗುತ್ತೆ. ನೀವು ಪುಣ್ಯ ಮಾಡಿದ್ರೆ ಫಸ್ಟ್ ಪುಣ್ಯನೇ ಬರೋದು, ಪಾಪ ಮಾಡಿದ್ರೆ ಪಾಪ ಬರುತ್ತೆ. ಈಗ ಅರ್ಥ ಮಾಡ್ಕೊಳ್ಳಿ, ಆ ಕೆಟ್ಟ ಕೆಲಸ ಮಾಡ್ತಿರೋಂಥ ಜನಗಳು ಅವರು ಅನುಭವಿಸ್ತಾ ಇದ್ದಾರೆ ಪುಣ್ಯದ ಜೀವನ, ಅಥವಾ ಅವ್ರದ್ದೆಲ್ಲ ಲಕ್ಸುರಿ ಆಗಿದೆ, ಬೇಕಾಗಿದ್ದೆಲ್ಲ ಐಷಾರಾಮಿ ಇದೆ, ಅನುಕೂಲ ಇದೆ, ದುಡ್ಡಿದೆ, ಎಲ್ಲನೂ ಜೀವನ ಅವನಿಗೆ ಬೇಕಾಗಿದ್ದಂಗಿದೆ ಅಂದ್ರೆ ಅವರು ಮಾಡಿರೋ ಅಂಥದ್ದೇ ಪುಣ್ಯದ ಕಲೆಕ್ಷನ್ ಈಗ ಅನುಭವಿಸ್ತಾ ಇದ್ದಾರೆ. ಅದಂತೂ ಫಿಕ್ಸ್, ನೀವು ಯಾರನ್ನೂ ಬ್ಲೇಮ್ ಮಾಡೋ ಹಾಗೆ ಇಲ್ಲ. ಆದರೆ ಅವರು ಈಗ ಮಾಡ್ತಾ ಇದ್ರೆ ಸಪೋಸ್ ಕೆಟ್ಟ ಕೆಲಸ, ಕೆಟ್ಟ ಭಾವನೆ, ದಬ್ಬಾಳಿಕೆ, ಅಹಂಕಾರ ಅವೆಲ್ಲವೂ ಕೂಡ ಅದು ಈ ಪುಣ್ಯದ ಜೀವನ ಮುಗಿದ ಮೇಲೆ ಬಂದೇ ಬರುತ್ತೆ ಅವ್ರಿಗೆ. ಆ ಪಾಪನ ಅವ್ರು ಅನುಭವಿಸ್ಲೇಬೇಕು. ಇದು ನಾರ್ಮಲ್ ಜನಕ್ಕೆ ಅಪ್ಲೈ ಆಗುತ್ತೆ. ನಾನು ಒಳ್ಳೇದು ಮಾಡ್ತಾ ಇದ್ದೀನಿ, ನಾನು ಒಳ್ಳೆತನದಲ್ಲೇ ಇದ್ದೀನಿ, ನಾನು ಕರೆಕ್ಷನ್ ಮಾಡ್ಕೊತಾ ಇದ್ದೀನಿ, ಆದರೂ ಕೂಡ ನನ್ನ ಲೈಫಲ್ಲಿ suffering, ನೋವು ಅನ್ನೋದು ಅನುಭವಿಸ್ತಾನೆ ಇದ್ದೀನಿ ಅಂದರೆ ಅದಕ್ಕೂ ಕಾರಣ ನಾನು ಹೇಗೆ ಕೆಟ್ಟದವನು ಹೇಳಿದ್ನೋ ಅದೇ ರೀತಿ ಒಳ್ಳೆತನ, ಒಳ್ಳೆ ಸ್ವಭಾವ ಬೆಳೆಸ್ಕೊಂಡಿದ್ರು ದುಃಖ ಪಡ್ತಾ ಇದ್ದೀನಿ ಅಂದರೆ ಆ ದುಃಖಕ್ಕೆ ಕಾರಣ ನಾನು ಮಾಡಿರುವಂಥದ್ದೇ ನೆಗೆಟಿವ್ ಕೆಲಸ ಅಥವಾ ನೆಗೆಟಿವ್ ಕರ್ಮಗಳು ಇವತ್ತು ನಾನು ಊಟ ಮಾಡ್ತಾ ಇದ್ದೀನಿ ಅಂದರೆ ಈಗ ಮಾಡ್ತಾ ಇರೋದು ನಿಮಗೂ ಕೂಡ ಸೇಮ್. ಈ ಕರ್ಮದ ಪೀರಿಯಡ್ ಮುಗಿದ್ಮೇಲೆ ನೀವು ಅದನ್ನ ನೆಕ್ಸ್ಟು ಅನುಭವಿಸ್ತೀರಾ, ಈ ಒಳ್ಳೆತನ ಅಥವಾ ಒಳ್ಳೆ ಕೆಲಸಗಳು ಮಾಡ್ತಿರೋಂಥ ಊಟನ. ಹಂಗೇನೆ ನಡ್ಕೊಂಡು ಹೋಗೋದು ಜೀವನ? ಖಂಡಿತ ಇಲ್ಲ.
ಯಾವಾಗ ನೀವು ಒಳ್ಳೆತನ, ಒಳ್ಳೆ ಸ್ವಭಾವಗಳನ್ನ ಬೆಳೆಸ್ಕೊಂತೀರಾ, ಸಪೋಸ್ ನಿಮ್ಮ ಕರ್ಮ ಮಾಡಿರೋಂಥ ಕೆಲಸ ಹತ್ತು ವರ್ಷ ಅನುಭವಿಸ್ಬೇಕಾಗಿರುತ್ತೆ ನೀವು ಹಂಗೆ ಬಿಟ್ರೆ, ಜೀವನ ಬಂದಂತೆ ಸ್ವೀಕರಿಸಿದ್ರೆ. ಆದ್ರೆ ನೀವು ಒಳ್ಳೆ ಮಾರ್ಗದಲ್ಲಿ ನಡೆಯಕ್ಕೆ ಡಿಸೈಡ್ ಮಾಡಿ, ನಾನು ಯಾವುದು ಸರಿ ಯಾವುದು ತಪ್ಪು ಯೋಚನೆ ಮಾಡಿ ನಾನು ಧರ್ಮ ಮಾರ್ಗದಲ್ಲಿ ರೈಚಿಯಸ್ನೆಸ್ ಕಡೆ ಹೋಗ್ತೀನಿ ಅಂತ ಡಿಸೈಡ್ ಮಾಡಿದಾಗ ನಿಮ್ಮ ಹತ್ತು ವರ್ಷದ ಕರ್ಮ ಐದು ವರ್ಷಕ್ಕೆ ಇಳಿಸ್ಕೊಬೋದು. ಅಥವಾ ನೀವು ಐದು ವರ್ಷ ಸಫರ್ ಮಾಡ್ಬೇಕಾಗಿರುತ್ತೆ ಯಾವುದೋ ಒಂದು ತೊಂದರೆ ನಿಮ್ಮದೇ ಕರ್ಮದಿಂದ, ಅದನ್ನ ನೀವು ಎರಡು ವರ್ಷಕ್ಕೆ ಇಳಿಸ್ಕೊಬೋದು. ಇದು ನೀವು ಒಳ್ಳೆ ದಾರಿ ಅಥವಾ ಒಳ್ಳೆ ಕರ್ಮನ ಮಾಡೋದ್ರಿಂದ ನಿಮಗೆ ಸಿಗುವಂಥ ಬೆನಿಫಿಟ್. ಆಯ್ತಪ್ಪ, ಈ ಎಷ್ಟು ದಿನ ಎಷ್ಟು ವರ್ಷ ಇದೆ ನನ್ನ ಪ್ರಾಬ್ಲಮ್ಮು, ಅದು ಬಂದು ನಾವು ಕರ್ಮ ಮೀಟ್ರ್, ನಿಮ್ಗೊಂದು ಕರ್ಮ ಮೀಟ್ರ್ ಕೊಟ್ಬಿಟ್ಟು ತೋರಿಸ್ಬಿಟ್ಟಿದ್ರೆ ಎಲ್ರಿಗೂ, ನೋಡಿ ನಿಮ್ಮ ಕರ್ಮ ಇಷ್ಟಿದೆ ಅಂದರೆ ನಾವೆಲ್ಲರೂ ಅಲರ್ಟ್ ಆಗ್ತಿದ್ವೇನೋ, ಯಾಕಂದರೆ ನೆಕ್ಸ್ಟ್ ನಾನು ಈ ತಪ್ಪು ಮಾಡಬಾರ್ದು ಅಂತ. ಬಟ್ ಇಲ್ಲಿ ಪ್ರಾಬ್ಲಮ್ ಬಂದು ಆ ಕರ್ಮ ಮೀಟ್ರ್ ಅನ್ನೋದು ಎಲ್ಲೂ ಸಿಗ್ತಾ ಇಲ್ಲ. ಅದು ನೋಡ್ಕೊಂಡಿದ್ರೆ ಅಟ್ಲೀಸ್ಟ್ ನಾವು ತಪ್ಪು ಮಾಡ್ತಾ ಇದ್ರೆ ನಂದು ಇಷ್ಟೊಂದು ತಪ್ಪುಗಳಿದೆ ಆಲ್ರೆಡಿ ನನ್ನ ಕಲೆಕ್ಷನಲ್ಲಿ, ನೆಕ್ಸ್ಟ್ ಮಾಡೋದನ್ನ ನಿಲ್ಲಿಸ್ತಿದ್ದೆ, ಅಥವಾ ಇಷ್ಟೊಂದು ಒಳ್ಳೇದು ಮಾಡಿದ್ದೀನಿ ಹೋಗ್ಲಿ ಬಿಡು ಒಂದು ಕೆಟ್ಟದ್ ಮಾಡ್ಬಿಡೋಣ ಅಂತಲೂ ಮಾಡ್ತಾ ಇದ್ವಿ ಅಲ್ವಾ. ಈ ಕಾರಣಕ್ಕೆ ಆ ಕರ್ಮ ಮೀಟರ್ ಅನ್ನೋದು ನಿಮಗೆ ಮುಂದೆ ಸಿಗ್ತಾ ಹೋಗುತ್ತೆ ಆಧ್ಯಾತ್ಮದಲ್ಲಿ, ಎಷ್ಟು ಕರ್ಮ ಇದೆ ಎಷ್ಟು ಅನುಭವಿಸ್ಬೇಕಂತ. ಆದ್ರೆ ಈ ಕರ್ಮ ನಾನು ಈಗ ತಪ್ಪು ಮಾಡ್ತಾ ಇದ್ದೀನಿ ಬಟ್ ಜೀವನ ಚೆನ್ನಾಗೇ ಇದೆ ಕೆಟ್ಟವ್ರಿಗೆ, ಅಥವಾ ನಾನು ಒಳ್ಳೇದ್ ಮಾಡ್ತಾ ಇದ್ದೀನಿ ಆದ್ರೂ ಕೆಟ್ಟದೇ ಆಗ್ತಾ ಇದೆ ಅಥವಾ ಕೆಟ್ಟದ ಜೀವನದಲ್ಲೇ ಇದ್ದೀನಿ ಅಂದ್ರೆ, ಈ ಜೀವನಕ್ಕೂ ನೀವು ಮಾಡ್ತಾರೋ ಕೆಲಸಕ್ಕೂ, ಅಂದ್ರೆ ನಾನು ಇವತ್ತೇನೋ ಒಂದು ಒಳ್ಳೇದ್ ಮಾಡಿದೆ ಆದ್ರೆ ನನಗೆ ಅದು ರಿಸಲ್ಟ್ ಸಿಗ್ತಿಲ್ಲ ಅಂದ್ರೆ, ಆ ಗ್ಯಾಪಿನ ಮಧ್ಯೆ ಒಂದು ಥಿಕ್ ಲೇಯರ್ ಆಫ್ ಎನರ್ಜಿ ಇರುತ್ತೆ. ಆ ಕಪ್ಪು ಪರದೆ ಅಥವಾ ಕಪ್ಪು ಬಟ್ಟೆನೇ ಕಾರಣ ನೀವು ಮಾಡಿರೋ ಅಂಥ ಕೆಲಸಕ್ಕೆ ಅದ್ರ ಊಟ ಸಿಗೋದು ಅಥವಾ ಅದ್ರ ಸಂಬಳ ಸಿಗೋದು ಲೇಟ್ ಆಗ್ತಿರೋ ಕಾರಣ. ಈ ಕಾಮನ್ ಮ್ಯಾನ್ಗೆಲ್ಲ ಇದು ತುಂಬಾನೇ ದೊಡ್ಡದಿರುತ್ತೆ ಆ ಥಿಕ್ ಲೇಯರ್ ಆಫ್ ಎನರ್ಜಿ, ಆ ಕಪ್ಪು ಬಟ್ಟೆ. ಅದಕ್ಕೆ ಅವ್ರು ಇವತ್ತು ತಪ್ಪು ಮಾಡ್ತಾನೆ ಇದ್ದಾರೆ, ಬಟ್ ಜೀವನ ಮಾತ್ರ ಚೆನ್ನಾಗೇ ಇದೆ, ನೆಕ್ಸ್ಟ್ ಅನುಭವಿಸ್ತಾ ಇಲ್ಲ ಅವ್ರು ಮಾಡ್ತಿರೋಂಥ ಮಿಸ್ಟೇಕ್ಗೆ. ಅವ್ರು ನೆಗೆಟಿವ್ ಆಗಿ ಅವ್ರ ಕರ್ಮ ಯಾಕೆ ಅನುಭವಿಸಲ್ಲ ಅಂದ್ರೆ ಅದು ತುಂಬಾನೇ ಟೈಮ್ ತಗೊಳುತ್ತೆ. ಸೇಮ್ ಬೇರೆಯವ್ರಿಗೂ ಕೂಡ ಒಳ್ಳೇದ್ ಕೆಲಸ ಮಾಡ್ತಿದ್ದಾರೆ, ಬಟ್ ಅದು ಇನ್ನೂ ಅವ್ರು ಅನುಭವಿಸ್ತಾ ಇಲ್ಲ, ಒಳ್ಳೆ ಫಲ ಸಿಗ್ತಿಲ್ಲ ಅಂದ್ರೆ ಆ ಥಿಕ್ ಲೇಯರ್ ಆಫ್ ಎನರ್ಜಿ ತುಂಬಾನೇ ದೊಡ್ಡದಿರುತ್ತೆ. ನೀವು ಯಾವಾಗ ಕಂಟಿನ್ಯೂಸ್ ಎಫರ್ಟ್ ಹಾಕಿ ಯಾವುದು ಸರಿ, ಯಾವುದು ಒಳ್ಳೆ ಕೆಲಸ, ಯಾವುದು ಒಳ್ಳೆಯ ಕಾರ್ಯಗಳು, ಹೇಗೆ ಒಳ್ಳೆಯ ಎನರ್ಜಿ ತಗೊಳ್ಳೋದು, ಇವನ್ನೆಲ್ಲವೂ ಗಮನಿಸಿ ತುಂಬಾನೇ ನಿಮ್ಮ ಎನರ್ಜಿ ಲೆವೆಲ್ನ, ಫ್ರೀಕ್ವೆನ್ಸಿನ ಜಾಸ್ತಿ ಮಾಡ್ಕೊತಾ ಹೋಗ್ತೀರಾ. ಆ ಎನರ್ಜಿ, ಆ ಕಪ್ಪು ಬಟ್ಟೆ ಕಡಿಮೆ ಆಗ್ತಾ ಬರುತ್ತೆ. ಇದೇ ಸ್ಪಿರಿಚುವಲ್ ಜರ್ನಿಲ್ ಆಗೋದು. ಈ ಯಾವಾಗ ಇದು ತುಂಬಾನೇ ಕಡಿಮೆ ಆಗುತ್ತೆ, ನೀವು ಇವತ್ತು ಮಾಡಿರೋಂಥ ಕೆಲಸ ಇನ್ನು ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ಸ್ ಬರೋಕ್ಕೆ ಶುರು ಆಗುತ್ತೆ. ಇನ್ನೂ ಆ ಥಿಕ್ ಲೇಯರ್ ಆಫ್ ಎನರ್ಜಿ ಕಡಿಮೆ ಆಗ್ತಾ ಹೋಗಿ ತಿನ್ ಆಗ್ತಾ ಬಂದ್ರೆ, ತೆಳು ಆಗ್ತಾ ಬಂದ್ರೆ, ನೀವು ಇವತ್ತು ಮಾಡಿದ್ದು ಇವತ್ತಿನ ಸಾಯಂಕಾಲನೇ ಅದರ ಫಲನ ಅನುಭವಿಸ್ತೀರಾ. ಈ ಮಟ್ಟಿಗೆ ನೀವು ಬೆಳೀತಾ ಹೋಗ್ತೀರಾ. ಅದಕ್ಕೆ ನಾವು ಹೇಳ್ತೀವಿ, ನಿಮ್ಮ ಎನರ್ಜಿನ, ನಿಮ್ಮ ಒಳ್ಳೆ ಕೆಲಸನ, ಒಳ್ಳೆಯ ಮನಸ್ಥಿತಿನ ಜಾಸ್ತಿ ಮಾಡ್ಕೊಂಡು ಹೋಗಿ ಅಂತ. ಈ ಕಾನ್ಸೆಪ್ಟಲ್ಲೇ ಕರ್ಮ ವರ್ಕ್ ಆಗೋದು. ಆ ಕಾರಣಕ್ಕೆ ಆ ಕೆಟ್ಟದ್ ಮಾಡ್ತಾ ಇರೋನು ಕೂಡ ಅವ್ನು ಮಾಡಿರೋದನ್ನ ಅನುಭವಿಸ್ಲೇಬೇಕು. ಅವನು ಹತ್ತು ವರ್ಷ ಹಿಡಿಯುತ್ತೆ ಅವ್ನ ಪುಣ್ಯ ಜೀವನ, ಅದಕ್ಕೆ ಅವ್ನು ಇನ್ನೂ ಚೆನ್ನಾಗೇ ಇದ್ದಾನೆ ಅವ್ನು ಮಾಡಿರುವಂಥದ್ದೇ ಒಳ್ಳೆ ಕೆಲಸಗಳಿಂದ. ಬಟ್ ಈಗ ಅವ್ನು ಮಾಡ್ತಿರೋ ಮಿಸ್ಟೇಕ್ಸ್ಗೆ ಅವ್ನು ಹತ್ತು ವರ್ಷ ಆದ್ಮೇಲೆ ಬರುತ್ತೆ. ಅವನದು ಬಿಟ್ಟಾಕಿ ನಮ್ಮ ಜೀವನನ ಗಮನಿಸ್ಕೊಳ್ಳೋಣ. ನಾನೀಗ ಆಲ್ರೆಡಿ ಅನುಭವಿಸ್ತಾ ಇದ್ದೀನಲ್ವಾ, ಆ ಕರ್ಮವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ನೀವು ಮಾಡೋ ಒಳ್ಳೆ ಕೆಲಸದಿಂದ. ಅದೇ ರೀತಿ ನೀವು ಮಾಡಿರೋ ಒಳ್ಳೆ ಕೆಲಸ ಬೇಗ ರಿಸಲ್ಟ್ಸ್ ಕೊಡಬೇಕು ಅಂದರೆ ಈ ಥಿಕ್ ಲೇಯರ್ ಆಫ್ ಎನರ್ಜಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ನೀವು ಇದನ್ನ ತೆಳು ಪರದೆ ಮಾಡ್ಕೊಂಡ್ಬಿಡ್ತೀರಾ, ನೀವು ಕೂಡ ಸಂತರಾಗ್ತೀರಾ. ಅದಕ್ಕೆ ಕೃಷ್ಣ ಹೇಳೋದು, ನೀವು ಎಷ್ಟೇ ತಪ್ಪು ಮಾಡಿರ್ಲಿ, ಏನೇ ಇರಲಿ, ನೀವು ನನ್ನಲ್ಲಿ ಶರಣು ಹೋಗಿ, ನಾನು ನಿಮ್ಮನ್ನ ಆ ಪಾಪದಿಂದ ಪಾರ್ ಮಾಡ್ತೀನಿ. ಅದ್ರ ಅರ್ಥ ಏನು ಅಂದ್ರೆ, ನೀವು ಎಷ್ಟೇ ಡಾರ್ಕ್ ಕಲೆಕ್ಟ್ ಮಾಡಿರ್ಲಿ, ನೀವು ಈ ಕ್ಷಣ ನೀವು ರೈಟ್ ಪಾತ್ ಹಿಡಿತೀನಿ ಅಂತ ಡಿಸೈಡ್ ಮಾಡ್ಕೊಳ್ಳಿ, ಈಗಿಂದನೇ ನಿಮ್ಮ ಕರ್ಮ ಸವಿತಾ ಬರುತ್ತೆ, ಆ ಬಟ್ಟೆ ಕಡಿಮೆ ಆಗ್ತಾ ಬರುತ್ತೆ, ನೀವು ಕೂಡ ಪಾಸಿಟಿವ್ ಜೀವನನ ಶುರು ಮಾಡ್ತೀರಾ. ಆ ಕಾರಣಕ್ಕೆ ಒಳ್ಳೆಯವ್ರಿಗೆ ಒಳ್ಳೇದಾಗಲ್ಲ ಅನ್ನೋದೆಲ್ಲ ಸುಳ್ಳು, ಆಯ್ತಾ? ನೀವು ಒಳ್ಳೆತನ ಇದ್ರೆ ಅದು ಒಳ್ಳೇದು ಬಂದೇ ಬರುತ್ತೆ, ಕರ್ಮಗಳು ಕೂಡ ಕಳೀತಾ ಹೋಗುತ್ತೆ. ತಪ್ಪು ಮಾಡಿದ್ದೀರಾ, ಅನುಭವಿಸ್ತಾ ಇದ್ದೀವಿ, ಅದನ್ನ ಒಪ್ಕೊಳ್ಳೇಬೇಕು ನೀವು.